ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡೆಯ. ರಾಜ್ಯದಾದ್ಯಂತ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನ ಆಚರಿಸುತ್ತಿದ್ದು, ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಸೋಷಿಯಲ್ ಮೀಡಿಯಾದಲ್ಲಿ ಮನಮುಟ್ಟುವ ಪೋಸ್ಟ್ ಶೇರ್ ಮಾಡಿದ್ದಾರೆ. ಅಪ್ಪು ಫೋಟೋವೊಂದರ ಮೇಲೆ ಎಂದೆಂದಿಗೂ ನಮ್ಮ ಹೃದಯದಲ್ಲಿ ಅಪ್ಪು ಅವರ ಐವತ್ತನೇ ಹುಟ್ಟುಹಬ್ಬದ ಸವಿನೆನಪಿನಲ್ಲಿ ಎಂದು ಬರೆದುಕೊಂಡಿದ್ದಾರೆ.
ತಮ್ಮ ಅಮೋಘ ಅಭಿನಯ, ಸರಳ ವ್ಯಕ್ತಿತ್ವದಿಂದ ಕನ್ನಡಿಗರ ಮನಗೆದ್ದಿದ್ದ ಬೆಟ್ಟದ ಹೂ ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಹಠಾತ್ ಹೃದಯಾಘಾತದಿಂದ ಮುದುಡಿತಾದರೂ ಕನ್ನಡಿಗರೆದೆಯಲ್ಲಿ ಭದ್ರ ಸ್ಥಾನ ಪಡೆದುಕೊಂಡಿದ್ದಾರೆ. ರಾಜ್ಯದಾದ್ಯಂತ ಅಭಿಮಾನಿಗಳು ತಮ್ಮದೇ ಆದ ರೀತಿಯಲ್ಲಿ ನಗುಮೊಗದ ಒಡೆಯನ ಜನ್ಮದಿನವನ್ನ ಆಚರಿಸುತ್ತಿದ್ದಾರೆ. ಮಡದಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅಪ್ಪು ಬಗ್ಗೆ ಹೃದಯ ಸ್ಪರ್ಶಿ ಬರಹಗಳನ್ನ ಹಂಚಿಕೊಂಡಿದ್ದಾರೆ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಕೊರಟಗೆರೆ ಪಟ್ಟಣದಲ್ಲಿ ಅವರ ಅಭಿಮಾನಿಗಳು ಅಪ್ಪು ಪುತ್ಥಳಿಗೆ ಪೂಜೆ ಸಲ್ಲಿಸಿ ಸಂಭ್ರಮಾಚರಣೆ ನಡೆಸಿದರು.
ಕೊರಟಗೆರೆ ಪಟ್ಟಣದ ಸಂಜೀವಿನಿ ಸೈಬರ್ ಸೆಂಟರ್ ಬಳಿ ನಿರ್ಮಿಸಿರುವ ಅಪ್ಪು ಪುತ್ಥಳಿಗೆ ಅಭಿಮಾನಿಗಳಿಂದ ವಿಶೇಷ ಪೂಜೆ ಸಲ್ಲಿಸಿ ಅತ್ಯಂತ ಸಡಗರದಿಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಆಚರಿಸಿದರು. ಈ ಸಂದರ್ಭದಲ್ಲಿ ಸುರಕ್ಷಾ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಶಿವಶಂಕರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಅಪ್ಪು ಅಭಿಮಾನಿಗಳ ಬಳಗದ ವತಿಯಿಂದ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬಂದಿದ್ದೇವೆ. ಈಗಿನ ಯುವ ಪೀಳಿಗೆಯು ಅಪ್ಪು ಅವರ ಆದರ್ಶಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನಡೆದರೆ ಉತ್ತಮ ಸ್ವಾಸ್ಥ್ಯ ಸಮಾಜ ನಿರ್ಮಾಣವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಂಜೀವಿನಿ ಸೈಬರ್ ಸೆಂಟರ್ ಮಾಲೀಕ ಹಾಗೂ ಅಭಿಮಾನಿ ಬಳಗದ ಸದಸ್ಯರು, ಸಾರ್ವಜನಿಕರು ಸಹಸ್ರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ದಿನಾಂಕ ಹದಿನೇಳು ಮೂರು ಸಾವಿರದ ಒಂಬೈನೂರ ಎಪ್ಪತ್ತ ಐದರಂದು ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ನಕ್ಷತ್ರ ಹುಟ್ಟುತ್ತೆ. ಆ ನಕ್ಷತ್ರ ಇಡೀ ದೇಶದಾದ್ಯಂತ ಕರ್ನಾಟಕ ರತ್ನವಾಗಿ ಸಾರ್ವಜನಿಕವಾಗಿ ಯಾರಿಗೂ ಅರಿವಿಲ್ಲದಂತೆ ತನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನು ಏನು ಇಟ್ಟುಕೊಳ್ಳದೆ ತುಂಬ ನೊಂದಂತಹ ಜೀವಗಳಿಗೆ, ನೊಂದಂತಹ ಜನಗಳಿಗೆ, ಬಡವರಿಗೆ ಆಸರೆಯಾಗಿ ಕಣ್ಣಿಗೆ ಕಾಣದಂತಹ ಎಷ್ಟೋ ಕೆಲಸಗಳನ್ನು ಅವರು ಮಾಡಿದ್ದು. ಅವರು ಈ ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಒಂದು ಶಕ್ತಿಯಾಗಿ ಈ ಮೇರು ನಟನಾಗಿ ಈ ರಾಜ್ಯದಲ್ಲಿ ಬೆಳಗಿದ್ದಾರೆ. ಅವರು ಇವತ್ತು ಹುಟ್ಟಿ ಇಲ್ಲಿಗೆ ಐವತ್ತು ವರ್ಷಗಳಾಗಿದೆ. ಅವರ ಈ ಜನ್ಮದಿನದ ಸಂದರ್ಭದಲ್ಲಿ ಈ ಒಂದು ಅಪ್ಪು ಗೆಳೆಯರ ಬಳಗದ ಸ್ನೇಹ ಸಂಜೀವಿನಿ ಅಪ್ಪು ಗೆಳೆಯರ ಸೈಬರ್ ಸೆಂಟರ್ ರವರ ವತಿಯಿಂದ ಈ ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪುನೀತ್ ರಾಜ್ಕುಮಾರ್ ಅವರು ಮಾಡಿರುವಂತಹ ಕಾರ್ಯಗಳನ್ನು ಯುವ ಪೀಳಿಗೆಯು ಸಹ ಇದೇ ರೀತಿಯಾಗಿ ಮುಂದುವರಿಸಿಕೊಂಡು ಹೋದಂಥ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಒಂದು ಸೇವೆಯನ್ನು ಮಾಡುತ್ತಾ ಬಂದರೆ ಒಂದು ಹೆಸರು ಮಾಡುವಂತಹ ಒಂದು ಆದರ್ಶಗಳನ್ನು ರೂಢಿಸಿಕೊಂಡು ಮುಂದೆ ಯುವ ಪೀಳಿಗೆ ಇಂತಹ ಒಂದು ಕಾರ್ಯಕ್ರಮಗಳನ್ನು ಸಾರ್ವಜನಿಕವಾಗಿ ಮಾಡ್ಕೊಂಡು ಹೋಗಲಿ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಆಶಿಸ್ತೇವೆ.
ಈ ಇವ ಇವತ್ತಿನ ದಿನ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಪುನೀತ್ ರಾಜ್ಕುಮಾರ್ ಅವರು ಈ ಚಿತ್ರರಂಗದಲ್ಲೇ ಮೇರು ನಟರು. ಅವ್ರನ್ನ ಮೀರಿದಂಥ ನಟ ಇನ್ನೊಬ್ಬಿಲ್ಲ, ಹುಟ್ಟೋದು ಇಲ್ಲ, ಹುಟ್ಟೋದು ಮುಂದಕ್ಕೆ ಹುಟ್ಟೋದು ಇಲ್ಲ ಅಂತ ಒಂದು ಸಂದರ್ಭದಲ್ಲಿ ಅವರ ಜನ್ಮ ದಿನಾಚರಣೆಯನ್ನು ಈ ಸಂಜೀವಿನಿ ಗೆಳೆಯರ ಬಳಗದಿಂದ ಆಚರಿಸ್ತಾ ಇದ್ದೀವಿ ಪ್ರತಿ ವರ್ಷವೂ. ಹಾಗಾಗಿ ಇಂಥ ನಟರಿಗೆ ಈ ಸಂದರ್ಭದಲ್ಲಿ ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೊಮ್ಮೆ ಹುಟ್ಟು ಬರಲಿ, ಈ ಚಿತ್ರರಂಗನ ಬೆಳಗಲಿ ಅಂತ ಹೇಳಿ ಈ ಸಂಜೀವಿನಿ ಬಳಗದ ವತಿಯಿಂದ ನಾವು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀವಿ. ಅವರ ಜನ್ಮದಿನಾಚರಣೆಗೆ ಶುಭ ಕೋರ್ತಾ ಇದ್ದೀವಿ ಸಂಜೀವಿನಿ ಗೆಳೆಯರ ಬಳಗ ಮತ್ತು ಕಾ ಅಭಿಮಾನಿ ಬಳಗದಿಂದ.
ಸರ್, ಏನೆಲ್ಲ ಕಾರ್ಯಕ್ರಮ?
ಹಾಗೆ ಬೇಳೆ ಮತ್ತು ಪಲಾವು, ಎಲ್ಲ ರೀತಿಯ ಮಜ್ಜಿಗೆ, ಅನ್ನ ಸಂತರ್ಪಣೆ ಎಲ್ಲನ ಅವರ ಹೆಸರಿನ ಮೇಲೆ ನಾವು ವಿನಿಯೋಗ ಮಾಡ್ತಾಯಿದ್ದೀವಿ. ಸುಮಾರು ತೀರಿ ಹೋಗಿ ಮೂರು ವರ್ಷಗಳಿಂದ ಅವರ ಈ ಜನ್ಮ ದಿನಾಚರಣೆ ನಾವು ಈ ಸಂಜೀವಿನಿ ಗೆಳೆಯರ ಬಳಗದಿಂದ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಎ ಶಿವಶಂಕರ್ ಅಂತೇಳಿ, ಶ್ರೀ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿ ಈ ಒಂದು ಸಂದರ್ಭದಲ್ಲಿ ನಾವು ಈ ಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಈ ಈ ಸಂಜೀವಿನಿ ಅಪ್ಪು ಏನು ಸ್ಟ್ಯಾಚು ಇದೆಯಲ್ಲ, ಇದರ ರೂವಾರಿಗಳು ನಾವೇನೆ.
ರಾಜ್ಯದ ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಇದೇ ಮಾರ್ಚ್ ಹತ್ತೊಂಬತ್ತರಂದು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಉಚಿತ ಸಿಇಟಿ ನೀಟ್ ತರಬೇತಿ ಶಿಬಿರ ಪ್ರಾರಂಭವಾಗಲಿದೆ ಎಂದು ಶಾಸಕ ಸುರೇಶ್ ಬಾಬು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಎಸ್ಪಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಹಾಗೂ ಶಾಸಕ ಸುರೇಶ್ ಬಾಬು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹಿಂದುಳಿದ ಮತ್ತು ಬಡ ಮಕ್ಕಳಿಗೆ ನೀಟ್ ತರಬೇತಿ ನೀಡುವ ಉದ್ದೇಶದಿಂದ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಜೋಗಿಹಳ್ಳಿ ಗೇಟ್ ಬಳಿ ಎಚ್ಡಿಎಫ್ಸಿ ಬ್ಯಾಂಕ್ ಮೇಲ್ಭಾಗದಲ್ಲಿ ಎಸ್ಪಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ತರಬೇತಿ ನೀಡಲಾಗುವುದು. ವಿದ್ಯಾರ್ಥಿಗಳು ಇಂತಹ ತರಬೇತಿಗಳಲ್ಲಿ ಭಾಗವಹಿಸಿ ಸದುಪಯೋಗಗಳನ್ನು ಪಡೆದುಕೊಂಡು ಜೀವನವನ್ನ ಉತ್ತಮ ಮಾರ್ಗಕ್ಕೆ ಕೊಂಡೊಯ್ಯಬೇಕೆಂದು ವಿದ್ಯಾರ್ಥಿಗಳಿಗೆ ಪ್ರವೇಶ ಪಡೆಯುವಂತೆ ತಿಳಿಸಿದರು.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ರವಿಕುಮಾರ್ ಮಾತನಾಡಿ, ಈಗಾಗಲೇ ಸುಮಾರು ವರ್ಷಗಳಿಂದ ಈ ಟ್ರಸ್ಟ್ ಇಂಥ ಒಳ್ಳೆ ಕಾರ್ಯವನ್ನ ಮಾಡಿಕೊಂಡು ಬಂದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಅವರು ಕಳೆದ ವರ್ಷ ನಮ್ಮ ಮಕ್ಕಳಿಗೆ ಅನುಕೂಲ ಆಗಬೇಕು ಅಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಏನೇನು ಪ್ರಶ್ನೆಗಳು ಬರ್ಬೋದು ಸಿ ಇ ಟಿನಲ್ಲಿ ಎಲ್ಲದನ್ನು ಕೂಡ ಸಪ್ರೇಟಾಗಿ ಅವ್ರಿಗೆ ತರಬೇತಿ ಕೊಡೋವಂಥ ಕೆಲಸನೂ ಕೂಡ ಮಾಡಿದ್ವಿ. ಇದೆಲ್ಲ ಯಾಕೆ ಅಂದರೆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಇವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಕಡೆ ಎಕ್ಸಾಮ್ ಪರೀಕ್ಷೆ ಬರೀತಕ್ಕಂಥದ್ದಕ್ಕೆ ಭಯ ಇರ್ತದೆ, ಒಂಥರ ಸಂಕೋಚ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಮತ್ತು ಇಂಗ್ಲೀಷ್ನಲ್ಲಿ ಫ್ಲೂಯೆನ್ಸಿ ಇಲ್ಲದೆ ಇದ್ದರೆ ನಮಗೆ ಬೇರೆ ಬೇರೆ ಕಡೆ ನಮಗೆ ಅವಕಾಶಗಳು ವಂಚನೆ ಆಗ್ತದೆ. ಇದೆಲ್ಲದನ್ನು ಕೂಡ ಗಮನಿಸಿ ನಮ್ಮ ಮಕ್ಕಳಿಗೆ ಇಲ್ಲೇ ಎಲ್ಲ ರೀತಿ ತರಬೇತಿ ನಾವು ಕೊಟ್ಟರೆ ಖಂಡಿತ ಅವರು ಎಲ್ಲೋದ್ರೂ ಕೂಡ ಬದುಕ್ಬೋದು ಅಂತಕ್ಕಂಥದ್ದನ್ನ ನಾವು ಅವ್ರಿಗೆ ದಾರಿ ತೋರಿಸ್ಲಿಕ್ಕೋಸ್ಕರ ಈ ಒಂದು ತರಬೇತಿ ಶಿಬಿರವನ್ನು ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಇವತ್ತು ಸರ್ಕಾರನೂ ಕೂಡ ಒಂದು ಆಲೋಚನೆ ಮಾಡಿದೆ. ಸರ್ಕಾರ ಇವತ್ತು ಹೈದರಾಬಾದ್ನ ಒಂದು ಒಂದು ವಿದ್ಯಾಸಂಸ್ಥೆ ಮುಖಾಂತರ ಅವ ಆನ್ಲೈನ್ ಮುಖಾಂತರ ಅವ್ರಿಗೆ ಸಿ ಇ ಟಿ ಕೋಚಿಂಗ್ ಕೊಡಿಸ್ಬೇಕು ಅಂತ ಹೊರಟಿದ್ದಾರೆ. ಆನ್ಲೈನ್ದು ಅಷ್ಟು ಪರಿಣಾಮಕಾರಿ ಆಗಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಅದು ನಮ್ಮ ಹೆಮ್ಮೆ ವಿಚಾರ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದನ್ನು ನಾವು ಸಿ ಇ ಅವರಾದಂಥ ಸನ್ಮಾನ್ಯ ಪ್ರಭು ಅವ್ರನ್ನ ಕರೆಸಿ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ. ನಮ್ಮ ರವಿಯವ್ರದ್ದು ನಮ್ಮೆಲ್ಲರದ್ದು ಕೂಡ ಒಂದು ತುಂಬ ಆಸೆ ಇದೆ ಮಕ್ಕಳಿಗೆ ಉತ್ತೇಜನ ನೀಡಲಿಕ್ಕೆ. ಯಾರು ಇದು I A S K A S pass ಆಗಿರ್ತಾರೆ ಅವ್ರ ಮುಖಾಂತರ ನಾವು ಅವ್ರಿಗೆ ಕೆಲವು ಮಾತನ್ನ ಹೇಳ್ಸಿದ್ರೆ ಖಂಡಿತ ಅವರು ಕೂಡ ಅದನ್ನು ಅವಲಂಬಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಇವತ್ತು ಪ್ರಭು ಅವ್ರನ್ನು ಕೂಡ ಇವತ್ತು ಕರೆಸಲಿಕ್ಕೆ ಸಿ ಇ ಅವರಾದಂಥ ಪ್ರಭು ಅವ್ರನ್ನ ಕೊನೆಗೆ ಇನ್ನೊಂದು ದೊಡ್ಡ ಆಸೆನೂ ಕೂಡ ಇಟ್ಕೊಂಡಿದ್ದಾರೆ ನಮ್ಮ ರವಿಯವರು, ನಮ್ಮೆಲ್ಲ ಸಂಗಡಿಗರು ಕೂಡ. ಏನಾದರೂ ಮಾಡಿ ನಾವು ಇನ್ಫೋಸಿಸ್ ನಮ್ಮ ಸುಧಾಮೂರ್ತಿ ಅವ್ರನ್ನ ಕರೆಸೋಣ ಅಂತಕ್ಕಂಥದ್ದು ಕೂಡ ಎಲ್ಲರಿಗೂ ಅಭಿಪ್ರಾಯ ಇದೆ. ನೋಡೋಣ, ಮೇಡಮ್ನ ಕೇಳ್ಬಿಟ್ಟು ಖಂಡಿತ ಅದನ್ನು ಅವಕಾಶ ಮಾಡಲಿಕ್ಕೂ. ಯಾಕೆಂದರೆ ಇನ್ಸ್ಪೈರೇಷನ್ ಅವ್ರಿಗೆ ನಾ ಎಲ್ಲರಿಗೂ ಕೂಡ ಇನ್ಸ್ಪೈರ್ ಆಗೋ ರೀತಿಯಲ್ಲಿ ಯಾರ್ಯಾರು ವ್ಯಕ್ತಿಗಳು ಇವತ್ತು ಸಮಾಜದಲ್ಲಿ ಮೇಲ್ ಬಂದಿದ್ದಾರೆ, I T B ಟಿಲಿ ಇರ್ಬೋದು, ಮತ್ತು K S I A S ಅಲ್ಲಿ ಇರ್ಬೋದು, ಮತ್ತು ಹಲವಾರು ಪದವಿಗಳಲ್ಲಿ ಅವರು ಉತ್ತಮ ರೀತಿಯಲ್ಲಿ ಬಡತನದಲ್ಲಿದ್ದರೂ ಕೂಡ ಇವತ್ತು ಮೇಲ್ ಬಂದಿರತಕ್ಕಂಥವ್ರು. ಇವತ್ತು ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಶಿವರಾಜ್ ಅವರು ಇದ್ದಾರೆ ನಮ್ಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು. ಪ್ರಿನ್ಸಿಪಲ್ಸ್ನ ಒಂದು ಮಾಡಿದ್ದಾರೆ. ನಾವು ಒಂದು ನಾಲ್ಕು ಭಾಗಗಳು ಮಾಡ್ಕೊಂಡಿದ್ದೀವಿ. ನಾವು ಸ್ವಾಗತ ಸಮಿತಿ, ಆಹಾರ ಸಮಿತಿ, ಮತ್ತು ಶಿಸ್ತು ಸಮಿತಿ, ಮತ್ತು ಇನ್ನೊಂದು ತಾಂತ್ರಿಕ ಟೆಕ್ನಿಕಲ್ ವಿಂಗ್, ಈ ಥರ ನಾಲ್ಕು ಭಾಗಗಳನ್ನ ಮಾಡ್ಕೊಂಡು ನಾವೇ ನಾವೇ ಅದರಲ್ಲಿ ತೊಡಗಿಸ್ಕೊಂಡು ಇವತ್ತು ನಮ್ಮ ಇರ್ತಕ್ಕಂಥವ್ರು ಸನ್ಮಾನ್ಯ ಡಿ ಎಸ್ ಎಸ್ ಕುಮಾರಣ್ಣವ್ರು ಇರ್ಬೋದು, ನಮ್ಮ ಶೆಟ್ರು ಇರ್ಬೋದು, ನಮ್ಮ ಉಮೇಶ ಇರ್ಬೋದು, ನಮ್ಮ ಜಾ ಜಾಕೀರ್ ಸಾಹೇಬ್ರು ಇರ್ಬೋದು, ರವೀಣ್ಣವರು ಕೂಡ ಅವಾಗ ಸುರೇಶಣ್ಣ ಮತ್ತು ನಾಗಣ್ಣ ಮತ್ತು ನಮ್ಮ ಶಿವಣ್ಣವರು ಎಲ್ಲ ಕಾಲೇಜಿಗೂ ಕೂಡ ನಾವು ಇದನ್ನು ಕೊಟ್ಟಿದ್ದೇವೆ. ಎಲ್ಲ ಈಗಾಗಲೇ ಸುಮಾರು ನೂರೈವತ್ತರಿಂದ ನೂರ ಎಪ್ಪತ್ತೈದು ಜನ ಮಕ್ಕಳು ಎನ್ರೋಲ್ ಆಗಿದ್ದಾರೆ. ಇನ್ನು ಮುನ್ನೂರು ದಾಟ್ತದೆ, ಅದ್ರ ಬಗ್ಗೆ ಏನಿಲ್ಲ. ಅದು ಹತ್ರ ಬಂದಾಗ ಇನ್ನೂ ಬ ಬುಧವಾರ ನಾವು ಇದನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಸನ್ಮಾನ್ಯ ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆದಂಥ ಸನ್ಮಾನ್ಯ ಪ್ರಭು ಅವರ ಉದ್ಘಾ ಅವರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಮತ್ತು ಇದರಲ್ಲಿ ಕಳೆದ ವರ್ಷ ಯಾರ್ಯಾರು ಆಯ್ಕೆ ಆಗಿದಾರಲ್ಲ, ಆ ಮಕ್ಕಳು ಕರೆಸಿ ಅಲ್ಲಿ ಗೌರವಿಸ್ತಕ್ಕಂಥ ಕೆಲಸನೂ ಕೂಡ ಮಾಡ್ತೇವೆ. ಅವರಿಂದ ಈ ಸಿ ಇ ಟಿನಲ್ಲಿ ತರಬೇತಿ ಹೇಗಾಯಿತು, ಅವ್ರಿಗೆ ಏನು ಅನುಕೂಲ ಆಯಿತು ಅಂತಕ್ಕಂಥದ್ದು ಕೂಡ ಅವರಿಂದ ಒಂದು ಮಾತನ್ನು ಕೂಡ ಕೇ ಈಗಿನ ಈಗ ಈ ಒಂದು ತರಬೇತಿಗೆ ಕೂತ್.
ಎಲ್ಲರೂ ಕೂಡ ಇಲ್ಲಿ ಏನು ಉಪಸ್ಥಿತಿನಲ್ಲಿದ್ದಾರೆ, ಇವರೆಲ್ಲರೂ ಕೂಡ ಗೌರವಾನ್ವಿತ ಟ್ರಸ್ಟಿ ಆಗ್ಬಿಟ್ಟು ಈ ಕಾರ್ಯವನ್ನ ನಿರ್ವಹಿಸಿರು. ಇವಾಗಲೇ ನಮ್ಮ ಶಾಸಕರು ಹೇಳಿದ ರೀತಿಯ ಏನು ನಾಲ್ಕು ಕಮಿಟಿಗಳನ್ನು ಮಾಡಿ, ಶಿಸ್ತು ಸಮಿತಿ, ಆಹಾರ ಸಮಿತಿ ಮತ್ತು ತಾಂತ್ರಿಕ ಸಮಿತಿಗಳನ್ನು ಮಾಡಿ, ಆ ತಾಂತ್ರಿ ಆ ಸಮಿತಿಗಳ ಅಡಿನಲ್ಲಿ ಯಶಸ್ವಿಯಾಗಿ ಈ ಒಂದು ಸಿ ಇ ಟಿ ಕಾರ್ಯಕ್ರಮ ನಡೆದಿತ್ತು. ಅದೇ ರೀತಿ ಈ ಬಾರಿನೂ ಕೂಡ ಈ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಎರಡು ಮೂರು ಸುತ್ತಿನ ಪಟ್ಟಂತೆ ತಾಂತ್ರಿ ತಾಂತ್ರಿಕತೆಗೆ ಸಂಬಂಧಪಟ್ಟಂತೆ ಯೋಗೀಶ್ರವರು, ಇದ್ರ ಜೊತೆನಲ್ಲಿ ಓವರ್ ಆಲ್ ನಮ್ಮ ಇದಕ್ಕೆ ನಮ್ಮ ರವಿಯವರು ಬುಕ್ಸ್ ಇರ್ಬೋದು, ಯಾವುದೇ ಒಂದು ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಇಲ್ಲಿ ಬೇಕಾಗುವಂತಹ ಒಂದು ವಾತಾವರಣ, ತರಬೇತಿಯ ವಾತಾವರಣಕ್ಕೆ ಮಾಡೋದಕ್ಕೆ ನಮ್ಮ ರವಿಯವರ ಕಾನ್ಸೆಪ್ಟ್, ಅವ್ರದ್ದೇ ಆದಂತಹ ಕನಸಿದೆ, ಅವ್ರದ್ದೇ ಆದಂತಹ ಇದಿದೆ, ಅವರು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ.
ವಿಜಯೇಂದ್ರ ನಾಡಗೀತೆ ಓದಲಿ ಎಂದಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ಗೆ ತಿರುಗೇಟು ನೀಡಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಕಾಂಗ್ರೆಸ್ನವರೇ ವಿಷ ಬೀಜ ಬಿತ್ತುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಮುಸ್ಲಿಮರನ್ನ ಎಂಎಲ್ಸಿ, ಎಂಪಿ ಮಾಡಿ ಎಂಬ ಡಿಕೆಶಿ ಹೇಳಿಕೆಗೆ ಅಬ್ದುಲ್ ಕಲಾಂರನ್ನ ರಾಷ್ಟ್ರಪತಿ ಮಾಡಿದೆವು, ಅಬ್ದುಲ್ ನಜೀರ್ ಅವರನ್ನ ರಾಜ್ಯಪಾಲರನ್ನಾಗಿ, ಉಸ್ತಾದ್ ಬಿಸ್ಮಿಲ್ಲಾ ಖಾನ್ಗೆ ಭಾರತ ರತ್ನ ಕೊಟ್ಟಿದ್ದು ಯಾರು ಎಂದು ಪ್ರಶ್ನಿಸಿದ್ದಾರೆ.
ಮುಂದಿನ ಎರಡು ದಿನಗಳ ಕಾಲ ರಾಜ್ಯದ ನಾಲ್ಕು ಜಿಲ್ಲೆಗಳಲ್ಲಿ ಮಳೆಯಾಗುವ ಮುನ್ಸೂಚನೆ ಇದ್ದು, ಆರು ಜಿಲ್ಲೆಗಳಲ್ಲಿ ಉಷ್ಣ ಅಲೆ ಇರುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮೈಸೂರು ಜಿಲ್ಲೆಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಬಾಗಲಕೋಟೆ, ಬೀದರ್, ಕಲಬುರಗಿ, ರಾಯಚೂರು, ವಿಜಯಪುರ, ಯಾದಗಿರಿಯಲ್ಲಿ ಉಷ್ಣ ಅಲೆ ಇರಲಿದೆ. ಶಿವಮೊಗ್ಗ, ತುಮಕೂರು, ವಿಜಯನಗರ, ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಕೊಪ್ಪಳ, ಗದಗ, ಧಾರವಾಡ, ಬೆಳಗಾವಿ, ಉಡುಪಿಯಲ್ಲಿ ಒಣಹವೆ ಇರಲಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ.
ಶಿರಾನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಆದಿಜಾಂಬವ ಅಭಿವೃದ್ಧಿ ನಿಗಮದಿಂದ ಕೊರೆಯಲಾದ ಕೊಳವೆ ಬಾವಿಗಳಿಗೆ ಮೋಟಾರ್ ಪಂಪ್ ಮತ್ತು ಇತರೆ ಪರಿಕರಗಳನ್ನು ಫಲಾನುಭವಿಗಳಿಗೆ ಶಾಸಕ ಟಿಬಿ ಜಯಚಂದ್ರ ವಿತರಣೆ ಮಾಡಿದರು.
ಶಿರಾನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಆದಿಜಾಂಬವ ಅಭಿವೃದ್ಧಿ ನಿಗಮದಿಂದ ಕೊರೆಯಲಾಗುವ ಕೊಳವೆ ಬಾವಿಗಳಿಗೆ ಮೋಟಾರ್ ಪಂಪ್ ಮತ್ತು ಇತರೆ ಪರಿಕರಗಳನ್ನು ಫಲಾನುಭವಿಗಳಿಗೆ ಶಿರಾ ಶಾಸಕ ಟಿಬಿ ಜಯಚಂದ್ರ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಿರಾ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಣಿ, ನಗರ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಂಜನ್ ಕುಮಾರ್, ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಓಕೆ. ಅಂಜನ್.
ಇವತ್ತು ಬಹುಶಃ ಇವತ್ತಿರ್ತಕ್ಕಂಥ ಉರಿ ಬಿಸಿಲು ಈಗಾಗಲೇ ಹನ್ನೊಂದು ಗಂಟೆಗೇ ಹನ್ನೊಂದು ಹನ್ನೊಂದುವರೆಗೇ ಮೂವತ್ತ್ನಾಲ್ಕು ಡಿಗ್ರಿಗೂ ಹೆಚ್ಚು ಶ ಇದೆ. ಈ ವಾರ ಪೂರ್ತಿ ಬಿಸಿಲಿನ ಶಾಖ ಜಾಸ್ತಿ ಆಗ್ತದೆ ಅಂಥೇಳಿ ಅದು ಮಾಧ್ಯಮದಲ್ಲೆಲ್ಲ ಕೂಡ ಬರ್ತಾಯಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಭಾಳ ಸಂತೋಷ, ಇಂಥ ಸಂದರ್ಭದಲ್ಲೂ ಕೂಡ ಇವತ್ತು ಆದಿಜಾಂಬವ ನಿಗಮದ ವತಿಯಿಂದ ಐವತ್ತಾರು ಜನರಿಗೆ ಐವತ್ತಾರು ಐವತ್ತಾರು ಜನರಿಗೆ ಪರಿಕರಗಳನ್ನು ಕೊಡ್ತಕ್ಕಂಥ, ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಬಹುಶಃ ಶಾಂತಕುಮಾರ್ ಇವ ಸ್ವಾಗತ ಮಾಡಬೇಕಾದಾಗ ಹೇಳ್ದ, ಇಷ್ಟು ದೊಡ್ಡ ಕಾರ್ಯಕ್ರಮ ಯಾವತ್ತೂ ಆಗಿರಲಿಲ್ಲ ಅಂದರೆ. ಅದೇ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗೋದಕ್ಕೆ ಕಾರಣ ಅಂತೇಳಿದ್ರೆ, ಬಹುಶಃ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ಪರಿಶಿಷ್ಟ ವರ್ಗ ಮತ್ತು ಪಂಗಡದವರಿಗೆ ಹೆಚ್ಚು ಹಣವನ್ನು ನೀಡಬೇಕು, ಸವಲತ್ತನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ವಿಶೇಷವಾದಂಥ ಕಾಯ್ದೆಯನ್ನು ನಾನೇ ಕಾನೂನು ಮಂತ್ರಿಯಾಗಿ ತಂದಿದ್ದಂಥದ್ದು. ಅದರಿಂದಾಗಿ ಇವತ್ತು ಎಷ್ಟಾಗಿದೆ ಅಂತ ಹೇಳಿದ್ರೆ ನಲವತ್ತ ಆರು ಸಾವಿರ ಕೋಟಿ. ಈ ವರ್ಷ ನಲವತ್ತಾರು ಸಾವಿರ ಕೋಟಿ ಇವತ್ತು ಪರಿಶಿಷ್ಟ ವರ್ಗ ಮತ್ತು ಪಂಗಡದವರಿಗೂ ಕೂಡ ಬರೋಕ್ಕೆ ಸಾಧ್ಯ ಆಗ್ತದೆ.
ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಯಾದಲಡಗು ಶ್ರೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸ್ಫಟಿಕಾಪುರಿ ಮಹಾಸಂಸ್ಥಾನ ಮಠದ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ರಂಗನಾಥ ಸ್ವಾಮಿ ಕಲ್ಲುಗಾಲಿ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು.
ಸಾವಿರಾರು ಭಕ್ತರು ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀರಂಗನಾಥ ಸ್ವಾಮಿ ಆಶೀರ್ವಾದ ಪಡೆದರು. ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿ ಅಧ್ಯಕ್ಷ ವೈಕೆ ಜಯರಾಮಪ್ಪ, ಕಾರ್ಯದರ್ಶಿ ಪಾಂಡುರಂಗಪ್ಪ, ಪ್ರಧಾನ ಅರ್ಚಕ ಪಿ ಚಿದಾನಂದ್, ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷ ಮಹಲಿಂಗಪ್ಪ, ನಾದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ಈ ವೇಳೆ ಉಪಸ್ಥಿತರಿದ್ದರು. ಭಕ್ತರಿಗೆ ಅನ್ನದಾಸೋಹ ಹಾಗೂ ಸುಗಮ ಸಂಗೀತ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ಆ ಹಿಂದಿನ ಕೆರೆ ಸೇರಿದೆ, ಮುಂದಿನ ಕೆರೆ ಸೇರಿದೆ, ಗೋಪಿಕುಂಟೆ ಕೆರೆ ಸೇರಿದೆ, ಹೊಸಹಳ್ಳಿ ಕೆರೆ ಸೇರಿದೆ. ಆ ಇವೆರಡು ಕೆರೆಗಳು ಕ್ಯಾದಿಗುಂಟೆ, ಹೊಸಳ್ಳಿ ಈ ಥರದ ಕೆರೆಗಳು ಸೇರಲಿಲ್ಲ. ಹಿಂದೆ ರಾಜೇಶ್ ಗೌಡ ಶಾಸಕರು, ನಾನು ಅವಾಗ ಹೇಳಿದ್ದು ಬರೀ ಮೂವತ್ತೈದು ಕೆರೆಯನ್ನು ಸೇರಿಸಿದ್ರು ಈ ತಾಲೂಕಿನಲ್ಲಿ. ಆ ಏನಪ್ಪ ಈಗ ಆಗಿದೆ ಅಂತ ಮತ್ತೆ ಅವ್ರು ಮೂವತ್ತು ಕೆರೆ ಆ್ಯಡ್ ಮಾಡಿದ್ರು ಅವರು. ಅಲ್ಲಿಗೆ ಅರವತ್ತೈದು ಕೆರೆ ಈ ತಾಲೂಕಿನಲ್ಲಿ ಆ ಸೇರುವಂಥದ್ದಾಯಿತು. ಹಾಗಾಗಿ ಜಯಚಂದ್ರ ಅವರ ಗಮನಕ್ಕೆ ತರೋಣ, ಅವ್ರಿಗೆ ನೀರಾವರಿ ಬಗ್ಗೆ ವಿಶೇಷವಾದ ಆಸಕ್ತಿ ಇದೆ, ಆ ಬರಲಿ ಹಾಗೆ ಅಂತ. ಆ ಮತ್ತಿನ್ನೊಂದೆರಡು ಮೂರು ಕೆಲಸಗಳು ಈ ಭಾಗದ್ದು
ಕೆರೆ ಒಡೆದಿದ್ದು ಕೆರೆ ಒಡೆದಿದ್ರು ಕಟ್ಟಿಲ್ಲ.
ಕಟ್ಟಿಲ್ಲ. ಆ, ನಾನು ಇದನ್ನು ಬರೀರಿ, ಕೆರೆ ಕಳಸರಿ ನಾವೇ ಬಂದು ಅದನ್ನ ಅಡಿಪಾಯ ಹಾಕೋದ್ವಿ, ಅದನ್ನು ಆಗಲಿಲ್ಲ. ಅದು ಆ ಈಗಲೂ ಕೆರೆ ಕವಡಿ ಎಲ್ಲ ಒಡೆದಿದೆ, ಅದು ನೀರು ನಿಲ್ತಾ ಇಲ್ಲ, ಅದನ್ನು ಕೂಡ ಕಟ್ಟುವಂಥ ಕೆಲಸ ಮಾಡಲಿಲ್ಲ. ಅವ್ರ ಗಮನಕ್ಕೆ ತಂದರೆ ಅವ್ರಿಗೆ ಭಾಳ ಆಸಕ್ತಿ ಇದೆ, ಅದಾಗಲಿ ಹಾಗೆ ಅಂತೇಳಿ. ಆ, ಈ ಭಾಗಕ್ಕೆ ನೀರಿನ ವಿಷಯದ ವಿಷಯದಲ್ಲಿ ನಮ್ಮ ಜಯರಾಮಣ್ಣವರು ಬಹಳ ಮುಂದಾಲೋಚನೆ ಇಟ್ಕೊಂಡು ಭಾಳ ಯೋಜನೆಗಳನ್ನು ರೂಪಿಸಿದ್ರು. ಅವೆಲ್ಲ ಕಾರ್ಯಯೋಜನೆಗೆ ಬರಲಿಲ್ಲ. ಹಾಗಾಗಿ ಜಯಚಂದ್ರ ಅವ್ರಿಗೆ ಅದನ್ನು ಗಮನಕ್ಕೆ ತಂದು ಅದನ್ನೆಲ್ಲ ಸೇರ್ಪಡೆಗೊಳಿಸುವಂಥ ಕೆಲಸ ಮಾಡೋಣ. ಮತ್ತು ಇನ್ನೊಂದು ಯಾತ್ರಿ ನಿವಾಸನೋ ಅಥವಾ ಬೇರೆ ಯಾವುದಾದ್ರೂ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಸ್ವಲ್ಪ ದುಡ್ಡು ಹಾಕ್ಸಿದ್ರೆ ಛತ್ರ ವ್ಯವಸ್ಥಿತವಾಗಿ. ಈಗ ನೋಡಿ ನಮ್ಮ ಗೋಣೆನವರು ಅವ್ರು ಭಾಳ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಈಗ ಒಂದು ದೊಡ್ಡ ಪುಣ್ಯಕ್ಷೇತ್ರ ಅದು, ಯಾವಾಗಲೂ ಬ್ಯುಸಿ ಇರ್ತದೆ, ಮದುವೆಗಳು ಆಗ್ತಾನೆ ಇರ್ತವೆ. ಆಮೇಲೆ ವೀರಬೊಮ್ಮನಹಳ್ಳಿಲಿ ಕೂಡ ಅಲ್ಲೂ ಕೂಡ ಮದುವೆಗಳು ನಡೀತಾ ಇರ್ತವೆ ಅಲ್ವಾ ನಾಗರಾಜಣ್ಣ? ಹಾಂ ಅಲ್ಲೂ ಒಂದು ಅನ್ನಭವನ ಆಗಬೇಕು. ಇಲ್ಲಿ ಕೆಳಗೆ ಡೈನಿಂಗ್ ಹಾಲ್ ಮಾಡಿ ಮೇಲೆ ರಿಸೆಪ್ಷನ್ ಹಾಲ್ ಮಾಡಿದ್ರೆ ಇಲ್ಲೂ ಭಾಳ ವಿಶಾಲವಾಗಿ ಪಾರ್ಕಿಂಗ್ ಎಲ್ಲ ಭಾಳ ಜಾಗ ಇರೋದ್ರಿಂದ ಇಲ್ಲೂ ಕೂಡ ಮದುವೆಗಳು ಜರುಗುವಂಥದ್ದಾಗ್ತದೆ. ಆ ರಂಗನಾಥ ಸ್ವಾಮಿ ಎಲ್ಲಿರ್ತಾನೆ ಅಲ್ಲಿ ಕಲ್ಯಾಣಗಳು ನಡೀತಾ ಇರಬೇಕು. ಆ ಯಾವಾಗಲೂ ಕೂಡ ಅದನ್ನು ಇಷ್ಟಪಡ್ತಾರೆ ರಂಗನಾಥ ಸ್ವಾಮಿ. ಅದರಿಂದ ಇಲ್ಲೂ ವೀರಬೊಮ್ಮನಹಳ್ಳಿ ಇಲ್ಲೆಲ್ಲ ಸಮುದಾಯ ಭವನ ಆಗಬೇಕು. ಅದನ್ನು ಜಯಚಂದ್ರ ಅವ್ರಿಗೆ ಹೇಳೋಣ ಹಾಗೆ ಅಂತ ಅಂದ್ಕೊಂಡೆ. ಆಮೇಲೆ ಸಿಕ್ಕಾಗ ನಾನು ಅದನ್ನು ಅವ್ರಿಗೆ ಮಾತನಾಡ್ತೀನಿ. ನೀವೆಲ್ಲ ಸಿಕ್ಕಾಗ ಕೂಡ ನನಗೆ ನೆನಪಿಸಿ ದಯಮಾಡಿ. ಅವರು ಕೂಡ ನಾನು ಇವೆರಡು ಊರಿನ ಕೆಲಸಗಳನ್ನ ನಾನು ಅವ್ರಿಗೆ ನೆನಪು ಮಾಡ್ತೀನಿ. ಮತ್ತು ಕೆರೆಗಳು ಇವು ಸೇರಬೇಕು. ಭಾಳ ಅವೈಜ್ಞಾನಿಕ ಇವೆಲ್ಲ, ಇರಿಗೇಷನ್ ಮಾಫಿಯಾ ಭಾಳ ದೊಡ್ಡ ಮಾಫಿಯಾ ಇವೆಲ್ಲ. ಕಣ್.
ಶಿರಾ ತಾಲೂಕಿನ ಚಿರತಾಹಳ್ಳಿಯಲ್ಲಿ ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ ಅವರ ಐವತ್ತೊಂದನೇ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಆಚರಿಸಿದರು.
ಮಾಜಿ ಶಾಸಕರ ಹುಟ್ಟೂರಾದ ಶಿರಾ ತಾಲೂಕಿನ ಚಿರತಹಳ್ಳಿಯಲ್ಲಿ ಐವತ್ತೊಂದನೇ ಹುಟ್ಟುಹಬ್ಬವನ್ನ ಆಚರಿಸಿದರು. ನನ್ನ ಮಾತಿಗೆ ಗೌರವವನ್ನು ನೀಡಿ ಯಾವುದೇ ಫ್ಲೆಕ್ಸ್, ಬ್ಯಾನರ್ ಹಾಗೂ ಅದ್ದೂರಿ ಆಡಂಬರದ ಹುಟ್ಟುಹಬ್ಬ ಆಚರಣೆಯನ್ನ ಮಾಡದೆ ಸರಳವಾಗಿ ಆಚರಿಸಿದ ನನ್ನೆಲ್ಲ ಅಭಿಮಾನಿಗಳಿಗೆ ಅಭಿನಂದನೆ ಸಲ್ಲಿಸಿದರು.
ಅದು ಕಳೆದು ಹೋಯ್ತು. ಆ ಒಂದು ಎರಡೂವರೆ ವರ್ಷ ಅವಧಿನಲ್ಲಿ ಎಲ್ಲಾ ಭಾಷಣಗಳಲ್ಲಿ ಹೇಳ್ತೀನಿ, ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಲ್ಲಿ ಯಾವ್ದಾವ್ದು ಇಲಾಖೆ ಇದೆ ನೀವು ಹೇಳಿ ಒಂದು ಪಟ್ಟಿ ಮಾಡಿ, ಆ ಇಲಾಖೆಯಿಂದ ನಮ್ಮ ತಾಲೂಕಿನಲ್ಲಿ ಈ ಕೆಲಸ ನಾನು ತಂದಿದ್ದೀನಿ, ಈ ಕೆಲಸ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಅಂತಕ್ಕಂಥದ್ದು ನಾನು ಕೆಲವಾರು ಭಾಷಣಗಳಲ್ಲಿ, ಸಭೆಗಳಲ್ಲಿ ಹೇಳಿದ್ದೆ. ತಮ್ಮೆಲ್ಲರ ಒಂದು ಪ್ರೋತ್ಸಾಹ, ಉತ್ಸಾಹ ಏನು ಉಪಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಪ್ರೋತ್ಸಾಹ ಉತ್ಸಾಹಗಳು ನಮ್ಗೆ ತುಂಬಿದ್ರಿ. ಅದರಂತೆಯೇ ಕೇವಲ ಎರಡು ವರ್ಷದಲ್ಲಿ ಈ ತಾಲೂಕಿನ ಇನ್ನೂರ ತೊಂಬತ್ನಾಲ್ಕು ಗ್ರಾಮಗಳನ್ನು ಆ, ಪ್ರವಾಸ ಮಾಡಿ, ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ ಪ್ರವಾಸ ಮಾಡಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಯಾವುದಾದ್ರು ಒಂದು ಗುರುತ್ಕರವಾದಂತಹ ಕೆಲಸ ಮಾಡಲಿಕ್ಕೆ ನಮ್ಗೆ ಒಂದು ಅವಕಾಶ ಆಯ್ತು. ನಿಜ ಬೂತ್ ತುಂಬಲಿಲ್ಲ, ಬೂತ್ ತುಂಬಲಿಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಚುನಾವಣೆಯಲ್ಲಿ. ಆದ್ರೆ ಸಂತೃಪ್ತಿಯಿಂದ ಹೃದಯ ತುಂಬಿದೆ. ಯಾಕೆಂದ್ರೆ ನಾವು ನಿಷ್ಠೆಯಿಂದ ಕೆಲಸ ಮಾಡಿದ್ವಿ, ಜನರನ್ನ ತಲುಪಿದ್ವಿ, ಅವರ ಅಪೇಕ್ಷೆಗಳು ಆಕಾಂಕ್ಷೆಗಳು ಏನಿದ್ವು ಆ ಸಂದರ್ಭದಲ್ಲಿ ಅದನ್ನ ನಾವು ಮುಟ್ಟಿದ್ವಿ ಅಂತಕ್ಕಂಥದ್ದು ಸಂತೃಪ್ತಿ ಆ, ನಮ್ಗೆ ಖಂಡಿತವಾಗ್ಲೂ ನಮ್.
ಈ ಸಂದರ್ಭದಲ್ಲಿ ನೂರಾರು ಅಭಿಮಾನಿಗಳು, ಹಿರಿಯ ರಾಜಕೀಯ ನಾಯಕರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ಬೂಚ್ ವಿಲ್ಮೋರ್ ಇಬ್ಬರು ಮಾರ್ಚ್ ಹದಿನೆಂಟರಂದು ಭೂಮಿಗೆ ಮರಳಲಿದ್ದಾರೆ ಎಂದು ನಾಸಾ ಭಾನುವಾರ ಸಂಜೆ ಹೇಳಿಕೆ ಬಿಡುಗಡೆ ಮಾಡಿದೆ.
ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ಬೂಚ್ ವಿಲ್ಮೋರ್ ಇಬ್ಬರು ಫ್ಲೋರಿಡಾ ಕರಾವಳಿಯಲ್ಲಿ ಇಳಿಯಲಿದ್ದು, ಈ ಕ್ಷಣಗಳನ್ನ ನಾಸಾ ನೇರ ಪ್ರಸಾರ ಮಾಡಲಿದೆ. ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯ ಹ್ಯಾಚ್ ಅನ್ನು ಮುಚ್ಚುವ ಸಿದ್ಧತೆಗಳೊಂದಿಗೆ ನೇರ ಪ್ರಸಾರ ಪ್ರಾರಂಭವಾಗಲಿದೆ. ಈ ನಿಟ್ಟಿನಲ್ಲಿ ಬಹುತೇಕ ಸಿದ್ಧತೆಗಳು ಈಗಾಗಲೇ ಪೂರ್ಣಗೊಂಡಿವೆ. ಬೂಚ್ ವಿಲ್ಮೋರ್ ಮತ್ತು ಸುನೀತಾ ವಿಲಿಯಮ್ಸ್ ಅವರನ್ನ SpaceX Crew Dragon craft ಮೂಲಕ ಮರಳಿ ಕರೆತರಲಾಗುವುದು. ಇದಕ್ಕಾಗಿ ಡ್ರ್ಯಾಗನ್ ಕ್ರಾಫ್ಟ್ ಈಗಾಗಲೇ ಐಎಸ್ಎಸ್ ತಲುಪಿದೆ. ಗಗನಯಾತ್ರಿಗಳನ್ನ ಹೊತ್ತು ಬಾಹ್ಯಾಕಾಶ ನೌಕೆ ಮಂಗಳವಾರ ಸಂಜೆ ಐದು ಐವತ್ತೇಳರ ಸುಮಾರಿಗೆ ಫ್ಲೋರಿಡಾ ಕರಾವಳಿಗೆ ಆಗಮಿಸಲಿದೆ ಎಂದು ನಾಸಾ ತಿಳಿಸಿದೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.